ಚಂದ್ರಯಾನ 3ರ ಯಶಸ್ಸಿನ ಕುರಿತಾದ ಅದೆಷ್ಟೋ ವಿಡಿಯೋಗಳನ್ನು ಅದೆಷ್ಟೋ ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡಿರಬಹುದು. ಆದರೆ ಮನುಕುಲದ ಈ ಮಹಾನ್ ಅಂತರಿಕ್ಷ ಸಾಧನೆಯ ಹಿಂದೆ ಅದೆಷ್ಟೋ ಪ್ರಾಣಿ ಕೀಟಗಳ ಚಿಂತಾಜನಕ ಕಥೆಯಿದೆ. ಮಿತ್ರರೇ, ಚಂದ್ರಯಾನ 3ರ ಬೆನ್ನಲ್ಲೇ ಭಾರತ ಬಾಹ್ಯಾಕಾಶಕ್ಕೆ ಮನುಷ್ಯನನ್ನು ಕಳುಹಿಸಲು ಸಿದ್ಧವಾಗ್ತಾ ಇದೆ. ವಿವಿಧ ದೇಶಗಳು ಮುಂದೆ ಚಂದ್ರನಲ್ಲಿಗೆ ಮನುಷ್ಯನನ್ನು ಕಳುಹಿಸಲು ಯೋಜನೆಗಳನ್ನು ರೂಪಿಸಿವೆ. ಅಲ್ಲಿಯೇ ವಸಾಹತು ಸ್ಥಾಪಿಸಲು ಸಿದ್ಧತೆಯನ್ನು ನಡೆಸಲಾಗ್ತಾ ಇದೆ. ಆದರೆ ಬಾಹ್ಯಾಕಾಶಕ್ಕೆ ಕೇವಲ ಮನುಷ್ಯರು ಮಾತ್ರವೇ ಹೋಗಿಲ್ಲ, ಅನೇಕ ಪ್ರಾಣಿ ಕೀಟಗಳು ಹೋಗಿ ಬಂದಿವೆ. ಬಾಹ್ಯಾಕಾಶಕ್ಕೆ ಮನುಷ್ಯರನ್ನು ಕಳುಹಿಸುವ ಮುನ್ನ ಅನೇಕ ಅನುಮಾನಗಳಿದ್ದವು. ಬಾಹ್ಯಾಕಾಶದಲ್ಲಿ ಮನುಷ್ಯನ ದೇಹದ ಮೇಲೆ ಏನು ಪರಿಣಾಮವಾಗುತ್ತದೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ಮನುಷ್ಯರು ಬದುಕಲು ಅನುಕೂಲವಾಗುತ್ತದೋ ಇಲ್ಲವೋ ಎಂಬ ಪ್ರಶ್ನೆಗಳಿದ್ದವು. ಅಲ್ಲಿ ತೂಕ ಕಳೆದುಕೊಂಡ ಸ್ಥಿತಿಯಲ್ಲಿ ಶೂನ್ಯ ಗುರುತ್ವದ ವಾತಾವರಣದಲ್ಲಿ ಇದ್ದು ಬರುವುದರಿಂದ ಮನುಷ್ಯನ ಮೇಲೆ, ಆತನ ವರ್ತನೆಯ ಮೇಲೆ ಏನು ಪರಿಣಾಮ ಉಂಟಾಗುತ್ತದೆ ಎಂಬ ಮಾಹಿತಿ ಯಾರಿಗೂ ಇರಲಿಲ್ಲ. ಹೀಗಾಗಿ ಬಾಹ್ಯಾಕಾಶಕ್ಕೆ ಮೊದಲು ಪ್ರಾಣಿ ಕೀಟಗಳನ್ನು ಕಳುಹಿಸಿ ಅವುಗಳ ಮೇಲೆ ಏನು ಪರಿಣಾಮ ಉಂಟಾಗುತ್ತದೆ, ಅವು ಬದುಕುತ್ತವೋ ಇಲ್ಲವೋ ಎಂದು ತಿಳಿಯುವ ಪ್ರಯತ್ನವನ್ನು ನಡೆಸಲಾಯಿತು. ನಂತರವಷ್ಟೇ ಮನುಷ್ಯರನ್ನು ಕಳುಹಿಸಲು ವಿಜ್ಞಾನಿಗಳು ನಿರ್ಧರಿಸಿದ್ದರು. ಬಾಹ್ಯಾಕಾಶಕ್ಕೆ ಹೋದ ಪ್ರಾಣಿ ಕೀಟಗಳ ಕಥೆಗಳಲ್ಲಿ ಕೆಲವು ರೋಚಕವಾಗಿದೆ, ಇನ್ನು ಕೆಲವು ಕರುಣಾಜನಕವಾಗಿದೆ. ಇವೆಲ್ಲವನ್ನು ನೋಡೋಣ ಈ ಸಂಚಿಕೆಯಲ್ಲಿ. ಮಿತ್ರರೇ, ಬಾಹ್ಯಾಕಾಶದಲ್ಲಿ ಜೀವಿಗಳು ಬದುಕಬಹುದು ಎಂಬ ಬಲವಾದ ನಂಬಿಕೆ ರಷ್ಯಾಕ್ಕಿತ್ತು. ತನ್ನ ಎರಡನೆಯ ಪ್ರಯತ್ನವಾದ ಸ್ಪುಟ್ನಿಕ್ 2ರ ಮೂಲಕ ಲೈಕಾ ಎಂಬ ನಾಯಿಯನ್ನು 1957ರ ನವೆಂಬರ್ 3ರಂದು ಹಾರಿಬಿಟ್ಟಿತ್ತು. ಲೈಕಾಗೆ ಅಮೆರಿಕಾದ ಮಾಧ್ಯಮಗಳು ಪ್ರೀತಿಯಿಂದ ಸ್ಪುಟ್ನಿಕ್ಗೆ ಹೋಲುವಂತೆ ಮುಟ್ನಿಕ್ ಎಂದು ನಾಮಕರಣ ಮಾಡಿದ್ದವು. ಲೈಕಾಗೆ ಸೂಕ್ತ ತರಬೇತಿ ನೀಡಲಾಗಿತ್ತು. ಅದಕ್ಕೆ ಆಹಾರದ ಕೊರತೆಯಾಗದಂತೆ ಹೇಗೆ ಅಲ್ಲಿದ್ದ ಆಹಾರವನ್ನು ತಿನ್ನಬೇಕು ಎಂದು ಕಲಿಸಲಾಗಿತ್ತು. ಉಡಾವಣೆಯ ಸಂದರ್ಭದಲ್ಲಿ ಲೈಕಾಗೆ ಅಳವಡಿಸಿದ್ದ ಉಪಕರಣಗಳು ಅದರ ಹೃದಯ ಬಡಿತ, ರಕ್ತದೊತ್ತಡ, ಉಸಿರಾಟದ ಏರಿಳಿತಗಳನ್ನು ದಾಖಲಿಸುತ್ತಿದ್ದವು. ಅದುವರೆಗೆ ಹಾರಿಬಿಟ್ಟಿದ್ದ ಎಲ್ಲ ಜೀವಿಗಳು ಕೇವಲ ಭೂ ವಾತಾವರಣದಲ್ಲಿ ಸತ್ತು ಹೋಗಿದ್ದರೆ ಲೈಕಾ ಪ್ರಪ್ರಥಮ ಬಾರಿಗೆ ಭೂಕಕ್ಷೆ ದಾಟಿ ಹೋಗಿತ್ತು. ಭೂಮಿಯಿಂದ 2000 ಕಿಲೋಮೀಟರ್ ಎತ್ತರದಲ್ಲೂ ಅದು ಆರೋಗ್ಯವಾಗಿಯೇ ಇತ್ತು. ಆದರೆ ಯಾವಾಗ ಲೈಕಾ ಜೀವರಕ್ಷಿಸಲು ಅಳವಡಿಸಿದ್ದ ಜೀವಕೋಶದ ಬ್ಯಾಟರಿಗಳು ಖಾಲಿಯಾದವು, ಆಗ ಆಮ್ಲಜನಕದ ಸರಬರಾಜು ಕೂಡ ಸ್ಥಗಿತವಾಗಿತ್ತು. ಲೈಕಾ ಅಲ್ಲಿಯೇ ಮೃತಪಟ್ಟಿತ್ತು. ನಂತರ 1958ರ ಏಪ್ರಿಲ್ 14ರಂದು ಸ್ಪುಟ್ನಿಕ್ 2 ಭೂಮಿಯ ವಾತಾವರಣವನ್ನು ಪ್ರವೇಶಿಸಿದಾಗ ಸುಟ್ಟು ಭಸ್ಮವಾಗಿತ್ತು.
ಮನುಕುಲದ ಉದ್ಧಾರಕ್ಕಾಗಿ ತನ್ನ ಪ್ರಾಣವನ್ನು ಅರ್ಪಿಸಿದ್ದ ಲೈಕಾದ ಸ್ಮರಣಾರ್ಥವಾಗಿ ವಿಶ್ವದ ಅನೇಕ ದೇಶಗಳು ಅಂಚೆ ಚೀಟಿಗಳನ್ನು ಹೊರಡಿಸಿದೆ ಮತ್ತು ತಮ್ಮ ಗೌರವವನ್ನು ಸೂಚಿಸಿದೆ. ಇದಾದ ನಂತರ 1960ರ ಆಗಸ್ಟ್ 19ರಂದು ಸ್ಪುಟ್ನಿಕ್ 5ರ ಮೂಲಕ ಬೆಲ್ಕಾ ಮತ್ತು ಸ್ಟ್ರೆಲ್ಕಾ ಎಂಬ ಎರಡು ನಾಯಿಗಳನ್ನು ಹಾರಿಬಿಡಲಾಗಿತ್ತು. ಇವುಗಳ ಜೊತೆ 40ಕ್ಕೂ ಹೆಚ್ಚು ಇಲಿಗಳು ಸಹ ಇದ್ದವು. ಈ ಎರಡೂ ನಾಯಿಗಳು ಬದುಕಿ ಮರಳಿ ಬಂದಿದ್ದವು. ಈ ರೀತಿ ಬಾಹ್ಯಾಕಾಶದಿಂದ ಬದುಕಿ ಬಂದ ಪ್ರಪ್ರಥಮ ಜೀವಿಗಳು ಎಂಬ ದಾಖಲೆಗೆ ಇವು ಪಾತ್ರವಾದವು. ಇವುಗಳು ಮರಳಿ ಬಂದ ನಂತರ ಸ್ಟ್ರೆಲ್ಕಾ 6 ಮರಿಗಳಿಗೆ ಜನ್ಮ ನೀಡಿತ್ತು. ಇದರಲ್ಲಿ ಒಂದು ಮರಿಯನ್ನು ಅಮೆರಿಕ ಅಧ್ಯಕ್ಷ ಜಾನ್ ಎಫ್ ಕೆನಡಿರವರ ಪುತ್ರಿ ಕ್ಯಾರೋಲಿನಾ ಕೆನಡಿಗೆ ಉಡುಗೊರೆಯಾಗಿ ನೀಡಲಾಗಿತ್ತು. ಉಳಿದ 5 ಮರಿಗಳು ಸಹ ನಂತರ ವಂಶಾಭಿವೃದ್ಧಿಯಲ್ಲಿ ತೊಡಗಿದ್ದವು. ಹೀಗಾಗಿ ಸ್ಟ್ರೆಲ್ಕಾ ವಂಶ ಇಂದಿಗೂ ಜೀವಂತವಿದ್ದು ವಿಶ್ವದ ವಿವಿಧ ಭಾಗಗಳಲ್ಲಿ ಹಂಚಿ ಹೋಗಿದೆಯಂತೆ. ಮುಂದೆ ಈ ಸ್ಟ್ರೆಲ್ಕಾ ಮತ್ತು ಬೆಲ್ಕಾ ಎರಡೂ ಮೃತಪಟ್ಟ ನಂತರ ಅವುಗಳ ಶವವನ್ನು ಮಾಸ್ಕೋದ ಮೆಮೋರಿಯಲ್ ಮ್ಯೂಸಿಯಂ ಆಫ್ ಆಸ್ಟ್ರೋನಾಟ್ಸ್ನಲ್ಲಿ ಸಂರಕ್ಷಿಸಿಡಲಾಗಿದೆ. ಇದಾದ ಮೇಲೆ 1961ರ ಜನವರಿ 31ರಂದು ಹ್ಯಾಮ್ ಎಂಬ ಚಿಂಪಾಂಜಿಯನ್ನು ಮೆರ್ಕ್ಯುರಿ ಕ್ಯಾಪ್ಸುಲ್ ಮೂಲಕ ಹಾರಿಬಿಡಲಾಗಿತ್ತು. ಈ ಚಿಂಪಾಂಜಿಗೆ ಲಿವರ್ ಎಳೆಯುವುದನ್ನು ಸೇರಿದಂತೆ ವಿವಿಧ ಕೆಲಸ ಮಾಡುವುದನ್ನು ಕಲಿಸಲಾಗಿತ್ತು. ತರಬೇತಿ ಸಂದರ್ಭದಲ್ಲಿ ಒಂದು ಬಲ್ಬ್ ಉರಿಯಲು ಆರಂಭಿಸುತ್ತದೆ. ಹಾಗೆ ಬಲ್ಬ್ ಉರಿದ 5 ಸೆಕೆಂಡುಗಳ ಒಳಗೆ ಹ್ಯಾಮ್ ಅಲ್ಲಿದ್ದ ಲಿವರ್ ಎಳೆಯಬೇಕಿತ್ತು. ಸರಿಯಾಗಿ ಎಳೆದರೆ ಹ್ಯಾಮ್ಗೆ ಬಾಳೆಹಣ್ಣಿನ ಉಡುಗೊರೆ ನೀಡಲಾಗ್ತಾ ಇತ್ತು. ಅಕಸ್ಮಾತ್ 5 ಸೆಕೆಂಡ್ ಒಳಗೆ ಲಿವರ್ ಎಳೆಯದೆ ತಪ್ಪು ಮಾಡಿದ್ದರೆ ಆಗ ಹ್ಯಾಮ್ ಪಾದಕ್ಕೆ ಸಣ್ಣದಾಗಿ ಶಾಕ್ ಹೊಡೆಯುವ ವ್ಯವಸ್ಥೆ ಮಾಡಲಾಗಿತ್ತು. ಹೀಗಾಗಿ ಬಾಳೆಹಣ್ಣಿನ ಆಸೆಗೋ ಶಾಕ್ ಭಯಕ್ಕೋ ಹ್ಯಾಮ್ ನಿಗದಿತ ಸಮಯದೊಳಗೆ ಲಿವರ್ ಎಳೆಯುವುದನ್ನು ಅಭ್ಯಾಸ ಮಾಡಿಕೊಂಡಿತ್ತು. ಬಾಹ್ಯಾಕಾಶಯಾನ ಮುಗಿಸಿ ಬಂದ ನಂತರ ಹ್ಯಾಮ್ ಇದ್ದ space ಕ್ಯಾಪ್ಸುಲ್ ಅಟ್ಲಾಂಟಿಕ್ ಮಹಾಸಾಗರದಲ್ಲಿ ಬಂದು ಬಿದ್ದಿತ್ತು. ಹಡಗು ಹೋಗಿ ಅದನ್ನು ರಕ್ಷಿಸಿ ತರುವಲ್ಲಿ ತುಸು ತಡವಾದ್ದರಿಂದ ಹಾಗೂ ಅಲೆಗಳ ಹೊಡೆತದಿಂದ ಕ್ಯಾಪ್ಸುಲ್ ಹೊದಿಕೆಗಳು ಛಿದ್ರವಾಗಿ ಅದರೊಳಗೆ ನಿಧಾನವಾಗಿ ನೀರು ತುಂಬಿಕೊಂಡು ಮುಳುಗಲು ಆರಂಭಿಸಿತ್ತು. ಅಷ್ಟರಲ್ಲಿ ಸ್ಥಳಕ್ಕೆ ಧಾವಿಸಿದ ಹೆಲಿಕಾಪ್ಟರ್ ಕ್ಯಾಪ್ಸುಲ್ ರಕ್ಷಿಸಿ ಹಡಗಿನ ಮೇಲೆ ತಂದಿರಿಸಿತ್ತು. ಹ್ಯಾಮ್ ಸುರಕ್ಷಿತವಾಗಿ ಹೊರಕ್ಕೆ ಬಂದಿತ್ತು. ಬರುತ್ತಲೇ ಅದಕ್ಕೆ ಹಣ್ಣುಗಳ ಉಡುಗೊರೆ ಸಿಕ್ಕಿತ್ತು. ನಂತರ 17 ವರ್ಷ ಬದುಕಿದ್ದ ಹ್ಯಾಮ್ 1983ರ ಜನವರಿ 19ರಂದು ತನ್ನ 26ನೇ ವಯಸ್ಸಿನಲ್ಲಿ ಮೃತಪಟ್ಟಿತ್ತು. ಹ್ಯಾಮ್ನನ್ನು ಮೆಕ್ಸಿಕೋದ Mexico museum of space history ಸಂಸ್ಥೆಯ ಆವರಣದಲ್ಲಿ ಸಮಾಧಿ ಮಾಡಿ ಅದಕ್ಕೆ ಸ್ಮಾರಕವನ್ನು ನಿರ್ಮಿಸಲಾಗಿತ್ತು. ಹ್ಯಾಮ್ನ ಈ ಯಶಸ್ಸು ಮನುಷ್ಯರನ್ನು ಬಾಹ್ಯಾಕಾಶಕ್ಕೆ ಕಳುಹಿಸಬಹುದು ಎಂಬ ಧೈರ್ಯಕ್ಕೆ ಹೊಸ ಮೈಲುಗಲ್ಲಾಗಿತ್ತು.
ಇದಿಷ್ಟೇ ಅಲ್ಲದೆ ಬಾಹ್ಯಾಕಾಶಕ್ಕೆ ಎರಡು ಹೆಣ್ಣು ಜೇಡಗಳನ್ನು ಸಹ ಕಳುಹಿಸಲಾಗಿತ್ತು. ಇವುಗಳನ್ನು ಅಮೆರಿಕಾದ ಸ್ಕೈಲ್ಯಾಬ್ 3 ಯೋಜನೆಯಡಿ 1973ರಲ್ಲಿ ಜುಲೈ 28ರಂದು ತೆಗೆದುಕೊಂಡು ಹೋಗಲಾಗಿತ್ತು. ಜೇಡಗಳು ಬಾಹ್ಯಾಕಾಶದಲ್ಲಿ ಬಲೆ ಕಟ್ಟಲು ಸಮರ್ಥವಾಗಿವೆಯೇ ಅಥವಾ ಇಲ್ಲವೇ ಎಂಬುದನ್ನು ಪರಿಶೀಲಿಸಲು ಈ ಪ್ರಯೋಗವನ್ನು ನಡೆಸಲಾಗಿತ್ತು. ಸ್ಕೈಲ್ಯಾಬ್ನಲ್ಲಿ ಬಾಹ್ಯಾಕಾಶಯಾನಿ ಓವೆನ್ ಗ್ಯಾರಿಯೋಟ್ ಈ ಜೇಡಗಳನ್ನು ಅವುಗಳಿಗಾಗಿ ನಿಗದಿಪಡಿಸಿದ ಸ್ಥಳದಲ್ಲಿ ಬಿಟ್ಟ ನಂತರ ಅಲ್ಲಿನ ತೂಕರಹಿತ ವಾತಾವರಣಕ್ಕೆ ಹೊಂದಿಕೊಳ್ಳಲು ಆ ಜೇಡಗಳು ಸ್ವಲ್ಪ ಸಮಯವನ್ನು ತೆಗೆದುಕೊಂಡಿದ್ದವು. ಒಂದು ದಿನದ ನಂತರ ಮೊದಲನೆಯ ಜೇಡ ಬಲೆ ನೇಯಲು ಆರಂಭಿಸಿ ಮರುದಿನ ಮುಗಿಸಿತ್ತು. ನಂತರ ಆ ಬಲೆಗಳನ್ನು ತೆಗೆದು ಮತ್ತೆ ಜೇಡಗಳು ಬಲೆ ನೇಯುತ್ತವಾ ಎಂದು ಪರೀಕ್ಷಿಸಲಾಯಿತು. ಅವು ಬಲೆ ನೇಯಲಿಲ್ಲ. ಅವುಗಳಿಗೆ ನೀಡಬೇಕಿದ್ದ ಆಹಾರ, ಹೆಚ್ಚಿನ ನೀರು ನೀಡಿದ ನಂತರ ಅವು ಮತ್ತೆ ಬಲೆ ನೇಯಲು ಆರಂಭಿಸಿದ್ದವು. ಆದರೆ ಭೂಮಿಯ ಮೇಲೆ ಜೇಡಗಳು ನೇಯುವ ಬಲೆಗೂ ಸ್ಕೈಲ್ಯಾಬ್ನಲ್ಲಿ ನೇಯ್ದಿದ್ದ ಬಲೆಗಳ ಗುಣಲಕ್ಷಣ, ದಪ್ಪ, ಎಳೆಗಳ ರಚನೆಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳಿದ್ದವು. ಈ ಜೇಡಗಳು ಇದೇ ಯೋಜನೆಯ ಸಂದರ್ಭದಲ್ಲಿ ಮೃತಪಟ್ಟವು. ಅಂದಹಾಗೆ ಈ ಎರಡು ಹೆಣ್ಣು ಜೇಡಗಳ ಹೆಸರು ಅರಬೆಲ್ಲಾ ಹಾಗೂ ಅನಿತಾ. ಇನ್ನು 2003ರಲ್ಲಿ ನಡೆದ ಕೊಲಂಬಿಯಾ ದುರಂತದಲ್ಲಿ ಭಾರತದ ಕಲ್ಪನಾ ಚಾವ್ಲಾ ಸೇರಿದಂತೆ ಇತರ ಗಗನಯಾತ್ರಿಗಳು ದುರಂತ ಅಂತ್ಯವನ್ನು ಕಂಡಿದ್ದರು. ಈ ದುರಂತದಲ್ಲಿ ಕೆಲವು ಕೀಟಗಳು ಸಹ ಸಾವನ್ನಪ್ಪಿದ್ದವು. ಕೊಲಂಬಿಯಾ ಯೋಜನೆಯಲ್ಲಿ ಪರೀಕ್ಷೆಗಾಗಿ ಸ್ಕೈಲ್ಯಾಬ್ಗೆ ಕೆಲವು ಕೀಟಗಳನ್ನು ತೆಗೆದುಕೊಂಡು ಹೋಗಲಾಗಿತ್ತು. ಇವುಗಳಲ್ಲಿ ರೇಷ್ಮೆ ಹುಳು, ಜೇಡ, ವಿಶೇಷ ರೀತಿಯ ಜೇನುನೊಣ, ಇರುವೆ, ಕೆಲಿಫಿಶ್ ಹಾಗೂ ದಾರದ ರೀತಿಯ ಹುಳುಗಳಿದ್ದವು. ಭೂಮಿಯ ವಾತಾವರಣವನ್ನು ಪ್ರವೇಶಿಸುವಾಗ ಕೊಲಂಬಿಯಾ ಸ್ಫೋಟಗೊಂಡು ಅದರಲ್ಲಿದ್ದ ಗಗನಯಾತ್ರಿಗಳೆಲ್ಲ ಸುಟ್ಟು ಕರಕಲಾದರು. ಅದರ ಜೊತೆಗೆ ಈ ಕೀಟಗಳು ಸತ್ತು ಹೋದವು. ನಂತರ ನೂರಾರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹರಡಿದ್ದ ಕೊಲಂಬಿಯಾದ ಅವಶೇಷಗಳನ್ನು ಪರಿಶೀಲಿಸಲಾಗಿತ್ತು. ಆಗ ಆ ಅವಶೇಷಗಳ ನಡುವೆ ದಾರದ ರೀತಿಯ ಹುಳುಗಳು ಉಳಿದಿದ್ದು ಪತ್ತೆಯಾಯಿತು. ಇದು ನಿಜಕ್ಕೂ ದಾಖಲೆಯೇ ಸರಿ. ಇದಲ್ಲದೆ 1957-61ರ ನಡುವೆ ರಷ್ಯಾ 13 ನಾಯಿಗಳನ್ನು ಬಾಹ್ಯಾಕಾಶಕ್ಕೆ ಕಳುಹಿಸಿತ್ತು. ಇವುಗಳಲ್ಲಿ 5 ನಾಯಿಗಳು ವಿವಿಧ ಯೋಜನೆಗಳಲ್ಲಿ ಮೃತಪಟ್ಟಿದ್ದವು. ಈ ರೀತಿ ಪ್ರಾಣಿ ಪಕ್ಷಿ ಕೀಟಗಳನ್ನು ಬಾಹ್ಯಾಕಾಶಕ್ಕೆ ಕಳುಹಿಸುವ ಪ್ರಪ್ರಥಮ ಪ್ರಯತ್ನ ನಡೆದಿದ್ದು 1947ರಲ್ಲಿ. ಆಗ ಅಮೆರಿಕ ಫ್ರೂಟ್ ಫ್ರೈಸ್ ಎನ್ನುವ ಒಂದು ಜಾತಿಯ ನೊಣಗಳನ್ನು V2 ರಾಕೆಟ್ನಲ್ಲಿ ಉಡಾಯಿಸುವ ಪ್ರಯತ್ನವನ್ನು ನಡೆಸಿತ್ತು. 1949ರಲ್ಲಿ ಅಲ್ಬರ್ಟ್ ಎಂಬ ಮಂಗ ಬಾಹ್ಯಾಕಾಶಕ್ಕೆ ಹೋದ ಪ್ರಪ್ರಥಮ ಜೀವಿ ಎಂಬ ಖ್ಯಾತಿಗೆ ಪಾತ್ರವಾಗಿತ್ತು. ಆದರೆ ಪ್ಯಾರಾಶೂಟ್ ಸರಿಯಾಗಿ ಕೆಲಸ ಮಾಡದ್ದರಿಂದ ಅದು ಸತ್ತು ಹೋಗಿತ್ತು. 1950ರ ಆಗಸ್ಟ್ 31ರಂದು ಅಮೆರಿಕ ಬಾಹ್ಯಾಕಾಶದಲ್ಲಿ ಸುಮಾರು 137 ಕಿಲೋಮೀಟರ್ ಎತ್ತರಕ್ಕೆ ಇಲಿಗಳನ್ನು ಹಾರಿಬಿಟ್ಟಿತ್ತು.
1958ರ ಡಿಸೆಂಬರ್ 13ರಂದು ಫ್ಲೋರಿಡಾದಿಂದ ಗೋರ್ಡೋ ಎಂಬ ಪುಟಾಣಿ ಮಂಗವನ್ನು ಬಾಹ್ಯಾಕಾಶಕ್ಕೆ ಹಾರಿಬಿಡಲಾಗಿತ್ತು. ಆದರೆ ರಾಕೆಟ್ನಲ್ಲಿ ಮಂಗವನ್ನು ಕೂರಿಸಿದ್ದ ಭಾಗವನ್ನು ಮರಳಿ ರಕ್ಷಿಸುವ ಪ್ರಯತ್ನ ವಿಫಲವಾದ್ದರಿಂದ ಈ ಮಂಗ ಸಾವನ್ನಪ್ಪಬೇಕಾಗಿ ಬಂತು. 1959ರ ಮೇ 28ರಂದು ಆಬ್ಲೆ ಹಾಗೂ ಬ್ಯಾಕೆರ್ ಎಂಬ ಎರಡು ಮಂಗಗಳನ್ನು ಯಶಸ್ವಿಯಾಗಿ ಬಾಹ್ಯಾಕಾಶದಲ್ಲಿ ಸುತ್ತಿ ಮರಳಿ ಭೂಮಿಗೆ ತರಲಾಗಿತ್ತು. ಹೀಗೆ ಅಮೆರಿಕ, ರಷ್ಯಾ, ಚೀನಾಗಳು ಅದೆಷ್ಟೋ ಪ್ರಾಣಿ ಕೀಟಗಳನ್ನು ಬಾಹ್ಯಾಕಾಶಕ್ಕೆ ಕಳುಹಿಸಿ ಪ್ರಯೋಗಗಳನ್ನು ನಡೆಸಿತ್ತು. 1967ರಲ್ಲಿ ಫ್ರಾನ್ಸ್ ಎರಡು ಮಂಗಗಳನ್ನು ಬಾಹ್ಯಾಕಾಶಕ್ಕೆ ಹಾರಿಬಿಟ್ಟಿತ್ತು. ರಷ್ಯಾ ತನ್ನ ವೋಸ್ಕೋಡ್ ಯೋಜನೆಯ ಮೂಲಕ ಫೆಬ್ರವರಿ 22, 1966ರಂದು ಒಟೆರೋಕ್ ಹಾಗೂ ಯುಗಲೋಕ್ ಎಂಬ ಎರಡು ನಾಯಿಗಳನ್ನು ಕಳುಹಿಸಿತ್ತು. ಈ ಎರಡೂ ನಾಯಿಗಳು 22 ದಿನ ಕಕ್ಷೆಯಲ್ಲಿದ್ದು ಮಾರ್ಚ್ 16ರಂದು ಮರಳಿ ಬಂದಿದ್ದವು. ಈ ನಾಯಿಗಳು ಮಾಡಿದ ದಾಖಲೆಯನ್ನು ಮುರಿಯಲು ಮನುಷ್ಯನಿಗೆ 1974ರಲ್ಲಿ ಸ್ಕೈಲ್ಯಾಬ್ ನಿರ್ಮಿಸುವವರೆಗೂ ಆಗಿರಲಿಲ್ಲ. ಅಲ್ಲದೆ ನಾಯಿಗಳು ದೀರ್ಘಕಾಲ ಕಕ್ಷೆಯಲ್ಲಿದ್ದ ದಾಖಲೆ ಇಂದಿಗೂ ಇವುಗಳ ಹೆಸರಿನಲ್ಲಿದೆ. 1968ರ ಸೆಪ್ಟೆಂಬರ್ 14ರಂದು ರಷ್ಯಾ ಆಮೆಯನ್ನು ಸಹ ಬಾಹ್ಯಾಕಾಶಕ್ಕೆ ಕಳುಹಿಸಿತ್ತು. ಈ ರೀತಿ ಮನುಷ್ಯನ ಪ್ರಾಣ ರಕ್ಷಿಸಲು ಬಾಹ್ಯಾಕಾಶಕ್ಕೆ ಹೋಗಿ ತಾವು ಬಲಿದಾನ ನೀಡಿದ ಪ್ರಾಣಿ ಕೀಟಗಳೆಷ್ಟೋ. ಇಂದಿಗೂ ಇಂತಹ ಪ್ರಯೋಗಗಳು ನಡೆಯುತ್ತಿದೆ. ಪ್ರಾಣಿದಯಾ ಸಂಘಗಳ ಸದಸ್ಯರು ಇಂತಹ ಪ್ರಯೋಗಗಳನ್ನು ವಿರೋಧಿಸುತ್ತಿದ್ದಾರೆ. ಆದರೆ ಇಂತಹ ಪ್ರಯೋಗಗಳು ಮಾತ್ರ ನಿಂತಿಲ್ಲ. ಇಂದು ಮನುಷ್ಯ ಯಶಸ್ವಿಯಾಗಿ ಬಾಹ್ಯಾಕಾಶ ಯಾನ ಮಾಡುತ್ತಿದ್ದಾನೆ ಎಂದಾದರೆ ಅದಕ್ಕೆ ಇಂತಹ ಪ್ರಾಣಿಗಳ ಬಲಿದಾನವೇ ಮುಖ್ಯ ಕಾರಣ ಎಂಬುದನ್ನು ಮನುಕುಲ ಎಂದೆಂದಿಗೂ ಮರೆಯಬಾರದು ಎಂದು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ರೋಚಕ ಸಂಗತಿಗಳನ್ನು ಹೊತ್ತು ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿಯವರೆಗೂ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ವಂದೇ ಮಾತರಂ.